ಒಂದು ಪುಟ್ಟ ಕಾಡಿನಲ್ಲಿ ಮರಿ ಕೋಗಿಲೆ ಹಾಗೂ ಮಲತಾಯಿ ಕೋಗಿಲೆ ವಾಸವಿರುತ್ತವೆ. ಒಂದು ದಿನ ಮರಿ ಕೋಗಿಲೆಯು ತನ್ನ ಚಿಕ್ಕವ್ವನಿಗೆ, "ಚಿಕ್ಕವ್ವ, ಚಿಕ್ಕವ್ವ, ನಾನು ಪ್ರತಿ ಮಳೆಗಾಲದಲ್ಲೂ ತಂದು ತಂದು ಕೊಟ್ಟ ಮಾವಿನ ಹೂವೆಲ್ಲ ನೀನೇ ತಿಂದು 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 ಖಾಲಿ ಮಾಡಿದೀಯ. ನಾನು ಪ್ರತಿದಿನ ತರಲು ಹೋದಾಗ ಎಲ್ಲ ನೀನೇ ಖಾಲಿ ಮಾಡ್ತಿದ್ದೀಯ. ನಮ್ಮಮ್ಮ ಇದ್ದಿದ್ರೆ ಎಲ್ಲಾನು ಜಾಗ್ರತೆಯಿಂದ ಬಚ್ಚಿಡ್ತಿದ್ಲು ಚಿಕ್ಕವ್ವ. ಆದರೆ ನೀನು ಕೆಟ್ಟವಳು, ನೀನೇ ಎಲ್ಲಾನು ತಿಂದು ತಿಂದು ಮುಗಿಸಿದ್ದೀಯ. ನೀನು ಇನ್ಮೇಲೆ ನನ್ನ ಜೊತೆ ಗೂಡಲ್ಲಿ ಇರಬೇಡ, ಹೊರಟೋಗು ಚಿಕ್ಕವ್ವ" ಎಂದು ಪುಟ್ಟ ಕೋಗಿಲೆ ಬೈದು ಕಳುಹಿಸಿತು. ನಂತರ ಎಂದಿನಂತೆ ಪ್ರತಿದಿನ ಮರಿ ಕೋಗಿಲೆಯು ಹೂವಿನ ಚಿಗುರನ್ನು ತಂದು ಇಡತೊಡಗಿತು. ದಿನ ಕಳೆದು ಹೂವು ಬಾಡತೊಡಗಿತು. ಇದನ್ನು ತಿಳಿದ ಮರಿ ಕೋಗಿಲೆಯು ಮನದಲ್ಲಿ ನೊಂದು, ತಾನು ತಾಳ್ಮೆ ಇಲ್ಲದೆ ತನ್ನ ತಾಯಿಯನ್ನು ಕಳೆದುಕೊಂಡೆ ಎಂದು ತನ್ನ ಮಲತಾಯಿ ಚಿಕ್ಕವ್ವನನ್ನು ನೆನೆದು "ಚಿಕ್ಕವ್ವ, ಚಿಕ್ಕವ್ವ" ಎಂದು ಕೂಗತೊಡಗಿತು. ಈ ಕಥೆಯ ಅರ್ಥ ಇಷ್ಟೇ, ತಾಳಿದವನು ಬಾಳಿಯಾನ ಎಂದು ತಿಳಿಸುತ್ತದೆ. ಮತ್ತೆ ಸಿಗೋಣ ಮುಂದಿನ ಕಥೆಯೊಂದಿಗೆ. Please subscribe.